ನಮಸ್ಕಾರ. ಒಬ್ಬ ವ್ಯಕ್ತಿ ಹೇಗೆ ತನ್ನ ಮನಸ್ಸು ಮತ್ತು ಬುದ್ಧಿಯನ್ನು ನಿಯಂತ್ರಣದಲ್ಲಿಟ್ಕೋಬೋದು ಮತ್ತು ಒಬ್ಬೊಬ್ಬ ರಾಶಿಯವರು ಯಾವ ರೀತಿಯಾದ ಆಲೋಚನೆಯನ್ನು ಮಾಡ್ತಾರೆ, ಹೇಗೆ ತಮ್ಮ ಮನಸ್ಸನ್ನು ಹದ್ದುಬಸ್ತಲ್ಲಿಟ್ಕೋತಾರೆ ಅನ್ನೋದ್ರ ಬಗ್ಗೆ ಈ ವಿಡಿಯೋ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇದು ಒಂದು ಒಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋ ಆಗಿ ತಮಗಿರುತ್ತೆ. ಮನಸ್ಸು ಪ್ರತಿಯೊಬ್ಬ ವ್ಯಕ್ತಿಗೂ ಯಾವುದೇ ಕೆಲಸ ಮಾಡಬೇಕಂತಂದ್ರೂ ಕೂಡ ಮನಸ್ಸಿನ ಸಹಾಯ ತುಂಬ ಮುಖ್ಯ. ಮನಸ್ಸಿಲ್ಲ ಅಂತಂದರೆ ಯಾವ ವ್ಯಕ್ತಿ ಯಾವ ಕೆಲಸ ಮಾಡೋಕ್ಕೂ ಕೂಡ ಸಾಧ್ಯ ಇಲ್ಲ. ಹಾಗಿದ್ದಾಗ ಈ ಮನಸ್ಸು ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಎಂತಹ ಮುಖ್ಯವಾದ ಪಾತ್ರ ವಹಿಸುತ್ತೆ ಮತ್ತು ಯಾವ ರೀತಿ ಇದು ಕೆಲಸ ಮಾಡುತ್ತೆ ಅನ್ನೋದು ನೋಡೋಣ. ನೋಡಿ, ಮೊದಲು ಯಾವೊಬ್ಬ ವ್ಯಕ್ತಿ ತಾನು ಗುರಿ ಇಟ್ಕೋತಾನೆ, ಒಂದು ಕನಸನ್ನು ಕಾಣ್ತಾನೆ. ಆ ಕನಸನ್ನು ನನಸು ಮಾಡಬೇಕಂತ ಅವನೊಂದು ಯೋಜನೆ ಮಾಡ್ತಾನೆ. ಆ ಯೋಜನೆನ ಮಾಡುವಂಥ ಕೆಲಸ ಬುದ್ಧಿ ಮಾಡುತ್ತೆ. ಬುದ್ಧಿಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅಂತನ್ನೋದ್ರ ಗೊತ್ತಿರಲ್ಲ. ನಾವು ಏನು ಯೋಚನೆ ಮಾಡ್ತೀವಿ, ನಮ್ಮ ಒಂದು ಆಲೋಚನೆಗೆ ಅನುಗುಣವಾಗಿ ಅದು ಪ್ಲ್ಯಾನಿಂಗ್ ಮಾಡುತ್ತೆ. ಅಲ್ಲಿ ಪ್ಲ್ಯಾನಿಂಗ್ ಆದ ನಂತರ ಅದು ಮನಸ್ಸಿಗೆ ಟ್ರಾನ್ಸ್ಫರ್ ಮಾಡುತ್ತೆ. ಮನಸ್ಸು ಫಿಲ್ಟರ್ ಮಾಡುತ್ತೆ. ಈ ಒಂದು ಗುರಿ ಒಳ್ಳೆಯದ ಕೆಟ್ಟದ, ಇದರಿಂದ ಆಗುವಂಥ ಪರಿಣಾಮ ಏನು, ಯಾವ ರೀತಿಯಾದ ಈ ಪ್ಲ್ಯಾನ್ನ ಎಕ್ಸಿಕ್ಯೂಷನ್ ಮಾಡಬೇಕು ಮತ್ತು ಮಾನಿಟರ್ ಮಾಡುವಂಥ ಕೆಲಸ ಮನಸ್ಸು. ಈ ಮನಸ್ಸು ಏನು ಡಿಸೈಡ್ ಮಾಡುತ್ತೆ ಅದನ್ನೇ ದೇಹ ಕೇಳುತ್ತೆ. ದೇಹ ಯಾವತ್ತೂ ಬುದ್ಧಿ ಮಾತನ್ನು ಕೇಳಲ್ಲ. ದೇಹ ಯಾವತ್ತಿದ್ರೂ ಮನಸ್ಸಿನ ಮಾತನ್ನು ಮಾತ್ರ ಕೇಳೋದು. ನಂತರ ದೇಹದ ಸಹಾಯದಿಂದ ನಾವು ಗುರಿ ಸಾಧನೆ ಮಾಡ್ತೀವಿ. ಹೀಗೆ ಮನಸ್ಸು ಬುದ್ಧಿ ಮಾಡುವಂಥ ಪ್ಲ್ಯಾನ್ನ ಅನಲೈಸ್ ಮಾಡುತ್ತೆ. ಆ ಕಾರಣ ಕೇಳೋದು ಮನಸ್ಸಿದ್ದರೆ ಮಾರ್ಗ ಅಂತ. ಮನಸ್ಸು ಯಾವಾಗಲೂ ಕೂಡ ಮುಂದೆ ಆಗುವಂತಹ ಮತ್ತು ಹಿಂದೆ ಆಗಿರತಕ್ಕಂತಹ ಕೆಲವು ಅನುಭವಗಳನ್ನು ಅನಲೈಸ್ ಮಾಡುತ್ತೆ. ನಾವು ಕಂಡಿರತಕ್ಕಂಥ ಕನಸು ನನಸಾಗುತ್ತೋ ಇಲ್ವೋ, ಯಾವಾಗಾಗತ್ತೆ ಅನ್ನೋ ಪ್ರತಿಯೊಂದು ಅನಲೈಸ್ ಮಾಡುವಂಥ ಕೆಲಸನೇ ಮನಸ್ಸಿಂದು. ಆ ಕಾರಣ ಕೇಳೋದು ನಮ್ಮ ಆಲೋಚನೆಗಳು ಎಲ್ಲಿವರೆಗೂ positive ಆಗಿರುತ್ತೆ ಅಲ್ಲಿವರೆಗೂ ಮನಸ್ಸು ನಮ್ಮ ನಿಯಂತ್ರಣದಲ್ಲಿರುತ್ತೆ. ಕಾರಣ ಬುದ್ಧಿಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅಂತ ಅನ್ನೋದು ಗೊತ್ತಿರಲ್ಲ. ಉದಾಹರಣೆಗೆ ಒಬ್ಬ ವ್ಯಕ್ತಿ ಈಗ ಕೊಲೆ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡ್ತಾನೆ, ಆಲೋಚನೆ ಮಾಡ್ತಾನೆ. ಯಾವಾಗ ಅವನು ಕೊಲೆ ಮಾಡಬೇಕಂತ ಕೆಟ್ಟ ಕೆಲಸನ ಒಂದು ಆಲೋಚನೆ ಮಾಡ್ತಾನೆ, ಅದಕ್ಕೆ ಪೂರಕವಾಗಿ ಬುದ್ಧಿ ಪ್ಲ್ಯಾನಿಂಗ್ ಮಾಡುತ್ತೆ. ಆ ಪ್ಲ್ಯಾನ್ ಮಾಡಿರ್ತಕ್ಕಂಥದ್ದನ್ನ ಮನಸ್ಸಿಗೆ ಅದು ಟ್ರಾನ್ಸ್ಫರ್ ಮಾಡುತ್ತೆ. ಮನಸ್ಸು ಅದು ತಪ್ಪೋ ಸರಿನೋ, ನೈತಿಕನೋ ಅನೈತಿಕನೋ ಅದನ್ನು ಡಿಸೈಡ್ ಮಾಡೋವಂಥ ಕೆಲಸ ಮನಸ್ಸಂದು. ಮನಸ್ಸು ಏನು ಡಿಸೈಡ್ ಮಾಡುತ್ತೆ ಅದನ್ನೇ ದೇಹ ಕೇಳುತ್ತೆ. ನಂತರ ಅದು ಸಾಧನೆಯಾಗಿ ಪರಿವರ್ತನೆ ಆಗುತ್ತೆ. ಹೀಗೆ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಮನಸ್ಸಿನ ಪಾತ್ರ ಬಹಳ ಮುಖ್ಯ. ಹೀಗಿರಬೇಕಾದ್ರೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಮನಸ್ಸಿನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು ಬಹಳ ಬಹಳ ಮುಖ್ಯವಾಗಿರುತ್ತೆ. ಯಾವೊಬ್ಬ ವ್ಯಕ್ತಿ ತನ್ನ ಮನಸ್ಸಿನ ಮೇಲೆ ನಿಯಂತ್ರಣ ಇರಲ್ಲ, ಅವನ ಜೀವನದಲ್ಲಿ ಯಾವ ಒಂದು ಕೆಲಸ ಮಾಡೋಕ್ಕೂ ಕೂಡ ಯೋಗ್ಯನಾಗಿ ಇರಲ್ಲ. ಹಾಗಿದ್ದಾಗ ಮನಸ್ಸನ್ನು ಯಾವ ರೀತಿಯಾಗಿ ನಾವು ನಿಯಂತ್ರಣದಲ್ಲಿ ಇಟ್ಕೋಬೋದು ಅಂತಂದರೆ, ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಒಂದು ಗುರಿ ಇಟ್ಕೋಬೇಕಾಗತ್ತೆ. ಯಾಕೆ ಅಂತಂದರೆ ನಾವೆಲ್ಲ ಹುಟ್ಟಿರೋದು ಗುರಿ ಸಾಧನೆ ಮಾಡೋಕ್ಕೆ. ಬ್ರಹ್ಮಪುರಾಣದ ಪ್ರಕಾರ ಹತ್ತು ಸಾವಿರ ವರ್ಷದ ನಂತರ ಒಂದು ಮನುಷ್ಯ ಜನ್ಮ ಸಿಗುತ್ತೆ. ಯಾವ ಎಲ್ಲ ಜನ್ಮ ಗುರಿ ಸಾಧನೆ ಮಾಡೋಕ್ಕೆ ಯೋಗ್ಯವಾಗಿರುತ್ತೆ ಅಂತಹ ಜನ್ಮಗಳು ಮಾತ್ರ ಮನುಷ್ಯ ಜನ್ಮವಾಗಿ ಹುಟ್ಟಿರುತ್ತೆ. ನಾವೆಲ್ಲರೂ ಅಸಾಧಾರಣ ವ್ಯಕ್ತಿಗಳು. ನಮ್ಮಲ್ಲಿ ಹಲವಾರು ಪ್ರತಿಭೆಗಳಿದೆ. ಆದರೆ ನಮ್ಮ ನಮ್ಮ ನೆಗೆಟಿವ್ ಥಾಟ್ಸ್ಗಳ ಮುಖಾಂತರ ನಾವು ಅದನ್ನು ಮನಸ್ಸು ಮಾಡ್ತಾ ಇಲ್ಲ. ಮುಖ್ಯವಾಗಿ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೋಬೇಕಂತಂದರೆ ಆಲೋಚನೆಗಳು positive ಇರಬೇಕಾಗತ್ತೆ. ಧನಾತ್ಮಕ ಯೋಚನೆಗಳನ್ನು ಮಾತ್ರ ಮಾಡಬೇಕಾಗತ್ತೆ, ಋಣಾತ್ಮಕ ಯೋಚನೆಗಳನ್ನು ಮಾಡಬಾರ್ದು. ಗುರಿ ಗುರಿ ಅಂತಂದರೆ ಏನು? ಗುರಿ ಅಂತಂದರೆ ನಮ್ಮ ನಮ್ಮ ಶಕ್ತಿಗೆ ಅನುಸಾರವಾಗಿ, ನಮ್ಮ ನಮ್ಮ ಸಾಮರ್ಥ್ಯಕ್ಕೆ ಅನುಸಾರವಾಗಿ ನಾವು ನಮ್ಮ ಜೀವನದಲ್ಲಿ ಇಡುವಂತಹ ಒಂದು ಸಾಧನೆಯೇ ಗುರಿ. ನಮ್ಮ ಜೀವನದಲ್ಲಿ ಒಂದು ಗುರಿನ ನಿರ್ಧಾರ ಮಾಡಾದ್ಮೇಲಿಂದ ಅದ್ರ ಬಗ್ಗೆ ಯೋಜನೆನ ರೂಪಿಸಬೇಕಾಗತ್ತೆ. ಅದನ್ನೇ ಆಲೋಚನೆ. ಆ ಆಲೋಚನೆ ಆದಾದ್ಮೇಲಿಂದ ಅದು ನೆಕ್ಸ್ಟ್ ಬುದ್ಧಿಗೆ ಬರುತ್ತೆ. ಬುದ್ಧಿ ಏನು ಮಾಡುತ್ತೆ, ಆ ಗುರಿ ಸಾಧನೆ ಮಾಡೋಕ್ಕೆ ಯಾವೆಲ್ಲ ಪ್ಲ್ಯಾನಿಂಗ್ಗಳು ಮಾಡಬೇಕಾಗತ್ತೆ, ಯಾವೆಲ್ಲ ಪೂರ್ವ ತಯಾರಿ ಮಾಡಬೇಕಾಗತ್ತೆ ಅನ್ನೋ ಕೆಲಸ ಬುದ್ಧಿ ನೋಡ್ಕೊಳ್ಳುತ್ತೆ. ಅನಂತರ ಅದು ಮನಸ್ಸಿಗೆ ಟ್ರಾನ್ಸ್ಫರ್ ಆಗುತ್ತೆ. ಮನಸ್ಸು ಈ ಒಂದು ಗುರಿನ ತಲುಪಕ್ಕೆ ಯಾವೆಲ್ಲ ದಾರಿಗಳಿದೆ, ಈ ಒಂದು ಗುರಿ ಇಟ್ಟಿರೋದು ಸರಿನೋ ತಪ್ಪೋ ಅಂತ ಅನಲೈಸ್ ಮಾಡುವಂಥ ಕೆಲಸ ಮನಸ್ಸು ಮಾಡುತ್ತೆ. ಅನಂತರ ಅದು ದೇಹಕ್ಕೆ ಟ್ರಾನ್ಸ್ಫರ್ ಆಗುತ್ತೆ. ದೇಹ ಗುರಿ ಸಾಧನೆ ಮಾಡುತ್ತೆ. ನೋಡಿ, ಮುಖ್ಯವಾಗಿ ನಾವು ಇಡುವಂಥ ಗುರಿ ಯೋಗ್ಯತೆ ಅನುಸಾರವಾಗಿ ಇಡಬೇಕಾಗತ್ತೆ. ಉದಾಹರಣೆಗೆ ಇವತ್ತು ನಾವು ಮುಖೇಶ್ ಅಂಬಾನಿ ಆಗ್ತೀವಂತ ಗುರಿ ಇಡೋದಲ್ಲ, ಬಿಲ್ಗೇಟ್ಸ್ ಆಗ್ತೀವಂತ ಗುರಿ ಇಡೋದಲ್ಲ. ನಮ್ಮಲ್ಲಿರುವಂತಹ ಸಾಮರ್ಥ್ಯ ಮತ್ತು ನಮ್ಮಲ್ಲಿರುವಂಥ ಕೌಶಲ ಅಭಿವೃದ್ಧಿಯ ಅನುಸಾರವಾಗಿ ನಾವು ಗುರಿಯನ್ನು ಇಡಲೇಬೇಕಾಗತ್ತೆ. ಗುರಿ ಇಲ್ದಿರೋ ಒಬ್ಬ ವ್ಯಕ್ತಿಯ ಜೀವನ ನಾವಿಕ ಇಲ್ದಿರೋ ದೋಣಿ ಇದ್ದಂಗೆ. ಈ ಭೂಮಿ ಬಿಟ್ಟು ಎಲ್ಲರೂ ಒಂದಲ್ಲ ಒಂದಿನ ನಾವು ದೂರ ಹೋಗಲೇಬೇಕು. ಯಾರೂ ಕೂಡ ಈ ಭೂಮಿಯಲ್ಲಿ ಪರ್ಮನೆಂಟಾಗಿರೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಹಿಂದಿನವರು ಎಂಬತ್ತು ವರ್ಷ ತೊಂಬತ್ತು ವರ್ಷ ಸಂತೋಷವಾಗಿದ್ದರು. ಆದರೆ ಇವಾಗಿನ ಒಂದು ಒತ್ತಡದ ಬದುಕಿನಲ್ಲಿ ನಾವೆಲ್ಲರೂ ಅರವತ್ತರಿಂದ ಎಪ್ಪತ್ತು ವರ್ಷ ಇರೋದು ತುಂಬ ದೊಡ್ಡ ವಿಷಯ. ಅಂಥದ್ರಲ್ಲಿ ನಾವೆಲ್ಲರೂ ಕೂಡ ಈಗ ಅರ್ಧ ಆಯುಸ್ನ ಕಂಪ್ಲೀಟ್ ಮಾಡಿಬಿಟ್ಟಿದ್ದೀವಿ. ಇನ್ನು ಇರೋದು ನಮಗೊಂದು ಹದಿನೈದರಿಂದ ಇಪ್ಪತ್ತು ವರ್ಷ ಅಷ್ಟೆ. ಈ ಇಪ್ಪತ್ತು ವರ್ಷದಲ್ಲಿ ನಾವೊಂದು ಗುರಿ ಇಟ್ಕೊಂಡು ಒಂದು ಸಾಧನೆ ಮಾಡದೇನೆ ಜೀವನನ ಮುಕ್ತಾಯಗೊಳಿಸಬಾರ್ದು. ಪ್ರತಿಯೊಬ್ಬರು ಕೂಡ ನಮ್ಮನ್ನ ನಮ್ಮ ಮನಸ್ಸಿನಿಂದ ಯಾರು ನಮ್ಮನ್ನ ನೋಡಲ್ಲ, ನಾವು ಮಾಡಿರ್ತಕ್ಕಂಥ ಸಾಧನೆಯಿಂದ ನಮ್ಮನ್ನ ನೋಡ್ತಾರೆ. ಒಬ್ಬ ಮಗ ತನ್ನ ತಂದೆ ಕೂಲಿ ಕೆಲಸ ಮಾಡ್ತಾ ಇದ್ರೆ ಕೂಲಿ ಕೆಲಸ ಮಾಡ್ತಾ ಇರೋ ಮಗ ಅಂತ ಹೇಳ್ಕೊಳಕ್ಕೆ ಅವನಿಗೆ ನಾಚಿಕೆ ಆಗುತ್ತೆ. ಅದೇ ತನ್ನ ತಂದೆ ಒಂದು ಸ್ವಂತ ವ್ಯವಹಾರ ಮಾಡಿ ಒಬ್ಬ ಒಳ್ಳೆ ಸ್ಥಿತಿಯಲ್ಲಿದ್ದರೆ ನನ್ನ ತಂದೆ ಬಿಸ್ನೆಸ್ ಮ್ಯಾನ್ ಅಂತ ಹೇಳ್ತಾನೆ, ನನ್ನ ಮಗ I P S officer ಅಂತ ಹೇಳ್ತಾರೆ, ನನ್ನ ಮಗಳು ಈ ಸಾಧನೆ ಮಾಡ್ರು ಅಂತ ಹೇಳ್ತಾರೆ. ನೋಡಿ, ಪ್ರತಿಯೊಬ್ಬರು ಕೂಡ ನಮ್ಮನ್ನು ಗುರುತು ಮಾಡೋದು ನಾವು ಮಾಡುವಂಥ ಸಾಧನೆಗಳ ಮುಖಾಂತರ ಮಾತ್ರ. ನಾವು ಸಾಧನೆ ಮಾಡದೆ, ಗುರಿ ಮಾಡ್ದೇ ಬರೀ ಎಲ್ಲರ ರೀತಿ ಜೀವನ ಮಾಡಿದ್ರೆ ನಮಗೂ ಬೇರೆಯವ್ರಿಗೂ ಯಾವುದೇ ರೀತಿಯ ವ್ಯತ್ಯಾಸಗಳು ಇರಲ್ಲ. ಎರಡನೇದಾಗಿ ಪ್ರತಿಯೊಬ್ಬರು ಕೂಡ ಏನು ಅನ್ಸ್ಬಿಟ್ಟಿರುತ್ತೆ, ನಮಗೇನು ಫ್ಯಾಮಿಲಿ ಆಗಿದೆ, ನಮ್ಮ life ಸೆಟ್ಲ್ ಆಗಿದೆ, ನಾವು ಫ್ಯಾಮಿಲಿ ಆದಮೇಲೆ ಯಾವ ರೀತಿಯಾದ ಗುರಿ ಸಾಧನೆ ಮಾಡ್ಬೋದು ಅಂತ. ಮೇರಿ ಕೋಮ್, ಇವರು ಬಾಕ್ಸರ್, ಇಂಟರ್ನ್ಯಾಷನಲ್ ಪ್ಲೇಯರ್, ಎಲ್ರಿಗೂ ಗೊತ್ತಿರುತ್ತೆ. ಇವರು ಮದುವೆ ಆಗಿ ಮಕ್ಕಳಾದ್ಮೇಲೆ ಬಾಕ್ಸಿಂಗಲ್ಲಿ ಚಾಂಪಿಯನ್ಶಿಪ್ ಆಗಿರೋದು. ನೋಡಿ, ಈ ವ್ಯಕ್ತಿ ಅಮೆರಿಕದವನು, ಇವನಿಗೆ ಕಾಲಿಲ್ಲ, ಹಾಗಿದ್ರು ಕೂಡ ಬಾಡಿ ಬಿಲ್ಡರಲ್ಲಿ ನಂಬರ್ ಒನ್ ಆಗಿದ್ದಾನೆ. ಇವರು ಮಾಲತಿ ಕೃಷ್ಣಮೂರ್ತಿ ಅಂತ. ಇವರು ಚಿಕ್ಕ ವಯಸ್ಸಿನಲ್ಲೇ ಪೋಲಿಯೋ ಅಟ್ಯಾಕ್ ಆಗಿ ಇವರಿಗೆ ಎರಡು ಕಾಲನ್ನ ಕಳ್ಕೊಂಬಿಟ್ರು. ಆದರೆ ಇವತ್ತು ಅಥ್ಲೆಟಿಕ್ಸಲ್ಲಿ ನಮ್ಮ ಭಾರತಕ್ಕೆ ನಾನ್ನೂರು ಮೆಡಲ್ಗಳನ್ನ ಈಸ್ಕೊಟ್ಟಿದ್ದಾರೆ, ನಾನ್ನೂರು ಮೆಡಲ್ಸ್. ಸುಧಾ ಚಂದ್ರನ್, ಇವರು ಅಪಘಾತದಲ್ಲಿ ತಮ್ಮ ಒಂದು ಕಾಲನ್ನು ಕಳ್ಕೊಂಡಿದ್ದರೂ ಕೂಡ ಇವತ್ತು ಭರತನಾಟ್ಯಮಲ್ಲಿ ಅದ್ವಿತೀಯವಾದ ಸಾಧನೆ ಮಾಡಿದ್ದಾರೆ. ಆಸ್ಕರ್ ಪಿಸ್ಟೋರಿಯಸ್, ಇವರು ತಮ್ಮ ಎರಡು ಕಾಲು ಇಲ್ಲ ಅಂತಂದರೂ ಕೂಡ ಇವತ್ತು ಅಥ್ಲೆಟಿಕಲ್ಲಿ ಮಹಾನ್ ಸಾಧನೆ ಮಾಡಿದ್ದಾರೆ.
ಆಮೇಲೆ ಇನ್ನೂ ಕೆಲವೊಬ್ಬರಲ್ಲಿ ಒಂದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇರುತ್ತೆ. ನಾವು ರಿಟೈರ್ಡ್ ಆಗಿದ್ದೀವಿ, ಇನ್ನು ಮೇಲೆ ನಾವು life ಲೀಡ್ ಮಾಡಿ ಏನಾಗಬೇಕಂತ. ನೋಡಿ, K F C, Kentucky Fried Chicken, ಈ ಒಂದು ಸಂಸ್ಥೆಯ ಸಂಸ್ಥಾಪಕರಾದ ಇವರು ರಿಟೈರ್ಡ್ ಆದಮೇಲೆ ತಮ್ಮ ಕಂಪ್ನಿನ ಕಟ್ಟಿರೋದು. ಹೀಗೆ ನಮ್ಮ ಕಣ್ಮುಂದೆ ಸಾವಿರಾರು ಉದಾಹರಣೆಗಳಿರುತ್ತೆ. ಆದರೆ ಅದನ್ನು ನೋಡುವಂತಹ ಪಾಸಿಟಿವ್ನೆಸ್ ಮತ್ತು ಆ ಒಂದು ಮನಸ್ಸು ನಮಗೆ ಇರಬೇಕಾಗತ್ತೆ. ಹಾಗಿದ್ಮೇಲೆ ಗುರಿ ಅಂತಂದರೆ ಏನು, ಯಾರ್ಯಾರು ಯಾವ್ಯಾವ ಗುರಿನ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ನೋಡೋಣ. ಪ್ರಮುಖವಾಗಿ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸ ಮುಗಿಯೋವರೆಗೂ ಉತ್ತಮ ಅಂಕನ ಪಡೆಯೋದು, ಕ್ಲಾಸ್ ಟಾಪರ್ ಆಗೋದು, ಇದು ಒಂದನ್ನು ಮಾತ್ರ ಗುರಿಯಾಗಿ ಇಟ್ಕೋಬೇಕಾಗತ್ತೆ. ಉದ್ಯೋಗಸ್ಥರು ತಮ್ಮ ತಮ್ಮ ಕಂಪನಿಯಲ್ಲಿ ಉನ್ನತವಾದ ಒಂದು ಸ್ಥಾನಕ್ಕೆ ಯಾವ ರೀತಿಯಾಗಿ ಪಡೆಯಬಹುದು, ಅದಕ್ಕೆ ಅನುಗುಣವಾಗಿ ಯಾವೆಲ್ಲ ಕೌಶಲ ಅಭಿವೃದ್ಧಿಗಳನ್ನು ಬೆಳೆಸ್ಕೋಬೇಕು ಅನ್ನೋದ್ರ ಬಗ್ಗೆ ಗುರಿ ಇಟ್ಕೋಬೇಕಾಗತ್ತೆ. ಬಿಸ್ನೆಸ್ ಮ್ಯಾನ್ ತಮ್ಮ ಸಂಸ್ಥೆಯನ್ನು ಇಡೀ ದೇಶದಲ್ಲಿ ನಂಬರ್ ಒನ್ ಹೇಗೆ ಮಾಡೋದು, ಬೇರೆ ಕಾಂಪಿಟೇಟರ್ಗಿಂತ ನನ್ನ ಸಂಸ್ಥೆ ಹೇಗೆ ವಿಭಿನ್ನವಾಗಿರುತ್ತೆ, ಎಲ್ಲೆಲ್ಲಿ ನಾವು ಬ್ರ್ಯಾಂಚ್ಗಳನ್ನು ಓಪನ್ ಮಾಡ್ಬೋದು, ಹೇಗೆ ಇದನ್ನು ಇನ್ನೂ ವಿಸ್ತಾರ ಮಾಡ್ಬೋದು ಅನ್ನೋದ್ರ ಬಗ್ಗೆ ಗುರಿ ಇಟ್ಕೋಬೇಕಾಗತ್ತೆ. ಕ್ರೀಡಾಪಟುಗಳು ಇವರು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೇಗೆ ಗುರುತಿಸ್ಕೋಬೋದು, ದೇಶ ವ್ಯಾಪ್ತಿಯಲ್ಲಿ ಹೇಗೆ ನಾನು ಪದಕಗಳನ್ನು ನನ್ನ ದೇಶಕ್ಕೆ ಕೊಡಬೋದು ಅನ್ನೋದ್ರ ಬಗ್ಗೆ ಗುರಿ ಇಟ್ಕೋಬೇಕಾಗತ್ತೆ. ಗೃಹಿಣಿಯರು ಇವರು ಸ್ವಾವಲಂಬಿ ಜೀವನ ಮಾಡೋದ್ರ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ಇವತ್ತು ಟೆಕ್ನಾಲಜಿ ತುಂಬ ಮುಂದುವರೆದಿದೆ. ಮನೆಯಲ್ಲೇ ಇದ್ಕೊಂಡು ಸಣ್ಣ ಪುಟ್ಟ ಕೆಲಸ ಮಾಡಿ ವರ್ಕ್ ಫ್ರಮ್ ಹೋಮ್ ಎಲ್ಲ ಮಾಡೋದ್ರಿಂದ ಇಂಡಿಪೆಂಡೆಂಟಾಗಿ ಮತ್ತು ಸ್ವಾಭಿಮಾನದಿಂದ ಜೀವನ ಮಾಡೋದ್ರ ಬಗ್ಗೆ ಇವರು ಗುರಿ ಇಟ್ಕೋಬೋದು. ಸದಾ ಕುಟುಂಬ, ಮಕ್ಕಳು, ಅಡಿಗೆ ಇದರಲ್ಲೇ ಜೀವನನ
ವೇಸ್ಟ್ ಮಾಡಬಾರ್ದು. ಯಾವತ್ತೂ ಕೂಡ ಬ್ಯುಸಿಯಾಗಿರ್ಬೇಕಾಗತ್ತೆ. ಯಾವಾಗ ನಾವು ಬ್ಯುಸಿಯಾಗಿರ್ತೀವಿ ಆವಾಗ ನಮ್ಮ positive ಥಾಟ್ಸ್ಗಳು ಯಾವತ್ತೂ ನಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ. ಈ ಸೋಷಲ್ media ಅನ್ನೋ ನೆಟ್ವರ್ಕ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಇನ್ನು ಹಲವಾರು ನಮ್ಮನ್ನು ಆಕ್ರಮಣ ಮಾಡ್ತಾ ಇದೆ. ಇದಕ್ಕೆ ನಮ್ಮ ಮನಸ್ಸು ಯಾವುದೇ ಕಾರಣಕ್ಕೂ ಕೂಡ ಎಡೆ ಮಾಡಿಕೊಡಬಾರ್ದು. ನಮ್ಮ ಗುರಿಯ ಬಗ್ಗೆ ಮಾತ್ರ ನಾವು ಸದಾ ಆಲೋಚನೆ ಮಾಡಬೇಕಾಗತ್ತೆ, ಅದರ ಬಗ್ಗೆನೇ ಚಿಂತನೆ ಮಾಡಬೇಕಾಗತ್ತೆ. ಕೆಲವೊಬ್ಬರು ಅನ್ಕೋತಾರೆ, ನಮಗೆ ವಯಸ್ಸಾಯಿತು, ನಮ್ಮ ಮಕ್ಕಳು ಏನು ಮಾಡ್ತಾರೆ ಅದೇ ನಮ್ಮ ಸಾಧನೆ, ನಮ್ಮ ಮಕ್ಕಳಿಗೋಸ್ಕರ ನಾವು ಜೀವನ ಮಾಡ್ತಾ ಇದ್ದೀವಿ ಅಂತ. ಅದು ಶುದ್ಧ ತಪ್ಪು. ಯಾವ ಕಾರಣಕ್ಕೂ ಕೂಡ ಮಕ್ಕಳು ಮಾಡುವಂಥ ಸಾಧನೆ ನಮ್ಮ ಸಾಧನೆ ಆಗಲ್ಲ. ಯಾಕೆ ಅಂತಂದರೆ ವಯಸ್ಸಾದ್ಮೇಲಿಂದ ಮಕ್ಕಳು ನಮ್ಮನ್ನು ನೋಡ್ಕೋತಾರೆ ಅಂತ ಅನ್ನೋ ಕನಸನ್ನು ಮಾತ್ರ ದಯವಿಟ್ಟು ಯಾರೂ ಇಟ್ಕೋಬಾರದು. ಕಾರಣ, ಇವತ್ತಲ್ಲ ನಾಳೆ ಮಕ್ಕಳಿಂದ ಬರುವಂತಹ ಒಂದು ಮಾತು ಏನಂತಂದರೆ, ನೀವು ಧರ್ಮಕ್ಕೆ ನಮ್ಮನ್ನು ಸಾಕಿದ್ದೀರಾ, ಹುಟ್ಸಿದ್ದೀರಾ, ಸಾಕಿದ್ದೀರಾ, ಎಲ್ಲರ ರೀತಿ ಮಾಡಿದ್ದೀರಾ ಅನ್ನೋ ಮಾತು ಪ್ರತಿಯೊಬ್ಬ ಮಕ್ಕಳಿಂದ ಕೂಡ ಪೋಷಕರು ಕೇಳ್ತಾರೆ. ಮಕ್ಕಳನ್ನ ಸಾಕಬೇಕು, ಬೆಳೆಸಬೇಕು, ಅವ್ರನ್ನ ಮುದ್ದು ಮಾಡಬೇಕು. ಆದರೆ ಅವರ ಸಾಧನೆ ನಮ್ಮ ಸಾಧನೆ ಅಂತ ಯಾವ ಕಾರಣಕ್ಕೂ ಕೂಡ ಒಪ್ಕೋಬಾರ್ದು. ನಾವು ಯಾವ ಸಾಧನೆ ಮಾಡ್ತೀವಿ ಅದು ಮುಖಾಂತರನೇ ನಮ್ಮ ಮಕ್ಕಳು ನಮ್ಮನ್ನು ಗುರುತು ಮಾಡುತ್ತೆ. ಯಾಕೆಂತಂದರೆ ಮಕ್ಕಳ ಮೇಲೆ ನಾವು ಅವಲಂಬನೆ ಆಗಿದ್ದರೆ ಅವರ ಬಾಯಿಂದ ಬರುವಂಥ ಒಂದೇ ಒಂದು ಮಾತು, ಯಾರು ಮಾಡದೇ ಇರೋದು ನೀವು ಮಾಡಿದ್ದೀರಾ ಅಂತ ಅನ್ನೋದು ಬಂದೇ ಬರುತ್ತೆ. ಆ ಕಾರಣಕ್ಕೆ ಮಕ್ಕಳು ಮಾಡುವಂಥ ಸಾಧನೆ ನಮ್ಮ ಸಾಧನೆ ಅಂತ ನಾವು ಅಂದ್ಕೊಳ್ಬಾರ್ದು. ನಮ್ಮ ಸೆಲ್ಫ್ ಐಡೆಂಟಿಟಿ ಯಾವತ್ತೂ ಕೂಡ ಬೇಕಾಗುತ್ತೆ. ಪ್ರಖ್ಯಾತ ಮನೋಶಾಸ್ತ್ರಜ್ಞರಾದ ರಿಚ್ಮಂಡ್ ಫ್ರಾಯ್ಡ್ ತಮ್ಮ ಪುಸ್ತಕದಲ್ಲಿ ವಿವರವಾಗಿ ಹೇಳಿದ್ದಾರೆ, ಯಾವ ಒಂದು ಗುರಿ ಇಟ್ಕೋತೀವಿ, ಯಾವ ಒಂದು ಸಾಧನೆ ಮಾಡಿದ್ದೀವಿ, ಆ ಒಂದು ಸಾಧನೆ ನಾವು ಈಗಾಗಲೇ ಅದನ್ನು ಅಚೀವ್ ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ನಾವೊಂದು ವಿಜುವಲೈಸ್ ಮಾಡ್ಕೋಬೇಕಾಗತ್ತೆ. ಅದನ್ನು ಪ್ರತಿದಿನ ನಾವು ಅದನ್ನು ಅನುಕರಣೆ ಮಾಡಬೇಕಾಗತ್ತೆ. ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದು ಆಳವಾಗಿ ಪರಿಣಾಮ ಬೀಳುತ್ತೆ. ಇದನ್ನು ಆಪ್ತಮಿತ್ರ ಸಿನಿಮಾದಲ್ಲಿ ಕೂಡ ಇದೇ ಒಂದು ಸೈಕಾಲಜಿಕಲ್ ಟೆಕ್ನಿಕ್ನ ಅಪ್ಲೈ ಮಾಡಿರೋದು. ಹೀಗೆ ಪ್ರತಿಯೊಬ್ಬ ನೀವು ನೀವು ಯಾವ್ಯಾವ ಗುರಿ ಇಟ್ಕೊಂಡಿರ್ತೀರಾ, ಏನಾಗಬೇಕು ಅಂತಿರ್ತೀರಾ, ಅದ್ರ ಬಗ್ಗೆ ವಿಜುವಲೈಸ್ ಮಾಡ್ಕೋಬೇಕು. ಯಾಕಂತಂದರೆ ಮನಸ್ಸಿಗೆ ಇರೋದು ಎರಡೇ ಭಾಗವಾಗಿ ಅದನ್ನು ವಿಂಗಡಣೆ ಮಾಡ್ಬೋದು. ಒಂದು ಕಾನ್ಷಿಯಸ್ mind, ಇನ್ನೊಂದು subconscious mind. Subconscious mind ಮನಸ್ಸಿನ ಆಳದಲ್ಲಿ ಇರುತ್ತೆ. ಅಲ್ಲಿ ಆಗುವಂಥ ಎಲ್ಲ ಕಾರ್ಯ ಚಟುವಟಿಕೆಗಳೇ ಕಾನ್ಷಿಯಸ್ ಮೈಂಡಿಗೆ ಬರೋದು. ಕಾನ್ಷಿಯಸ್ ಮೈಂಡಿಂದ ನಮ್ಮ ದೇಹಕ್ಕೆ ಬಂದು ನಮ್ಮ ದೇಹ ಮುಖಾಂತರ ನಾವು ಸಾಧನೆನ ಮಾಡ್ತೀವಿ. ಸಬ್ಕಾನ್ಷಿಯಸ್ ಮೈಂಡಲ್ಲಿ ಒಂದು ಸಲ ಅದು ರಿಜಿಸ್ಟರ್ ಆದರೆ ನೆಕ್ಸ್ಟ್ ನಾವು ಮಾಡುವಂಥ ಎಲ್ಲ ಕಾರ್ಯ ಚಟುವಟಿಕೆಗಳು ತನ್ತಾನಾಗೆ ದಾರಿಗಳು ಓಪನ್ ಆಗುತ್ತೆ. ಯಾವತ್ತು ನಾವು ಸಾಧನೆ ಮಾಡಿ ಗುರಿ ಮುಟ್ಟುತ್ತೀವಿ, ಅವಾಗ ಅಪ್ಪ, ಅಮ್ಮ, ತಮ್ಮ, ಹೆಂಡತಿ, ಮಕ್ಕಳು ಎಲ್ಲರೂ ಕೂಡ ನಮ್ಮನ್ನು ಗೌರವಿಸ್ತಾರೆ ಮತ್ತು ನಮಗೆ ಮರ್ಯಾದೆ ಕೊಡ್ತಾರೆ.
ಹೀಗಿರಬೇಕಾದ್ರೆ ಸಿಂಪಲ್ ಟೆಕ್ನಿಕ್ಸ್ ಮುಖಾಂತರ ಹೇಗೆ ನಾವು ಮನಸ್ಸನ್ನು ಕಂಟ್ರೋಲಲ್ಲಿ ಇಟ್ಕೋಬೋದು ಅನ್ನೋದ್ರ ಬಗ್ಗೆ ನೋಡೋಣ. ಮೊದಲನೇದು, ಬೆಳಗ್ಗೆ ಬೇಗ ಎದ್ದೇಳೋದು. ಇದು ಬಹಳ ಬಹಳ ಮುಖ್ಯ. ಯಾಕೆ ಅಂತಂದರೆ ಯಾವೊಬ್ಬ ವ್ಯಕ್ತಿ ಬೆಳಗ್ಗೆ ಬೇಗ ಎದ್ದೇಳ್ತಾನೆ, ಅವ ಮನಸ್ಸು ಅವತ್ತು ಪೂರ್ತಿ ದಿನ ಚಟುವಟಿಕೆಯಿಂದ ಇರುತ್ತೆ. ಯಾಕೆಂತಂದರೆ ಬೆಳಗ್ಗೆ ಎದ್ದು ಒಂದು ವ್ಯಾಯಾಮ ಮಾಡಿದಾಗ ಅಥವಾ ವಾಕಿಂಗ್ ಮಾಡಿದಾಗ ಎಂಡೋರ್ಫಿನ್ ಅಂತ ಒಂದು ಹಾರ್ಮೋನ್ ನಮ್ಮ ದೇಹದಲ್ಲಿ ರಿಲೀಸ್ ಆಗುತ್ತೆ. ಅದು ಅವತ್ತು ಪೂರ್ತಿ ದಿನ ನಾವು ಸಂತೋಷವಾಗಿ ಇರೋಕ್ಕೆ ತುಂಬ ಸಹಾಯ ಮಾಡುತ್ತೆ. ಎರಡನೆಯದು, ದೇವರಲ್ಲಿ ಪ್ರಾರ್ಥನೆ ಮಾಡೋದು. ಅದು ಅವರವರ ಧರ್ಮಕ್ಕನುಸಾರವಾಗಿ ಯಾವ್ಯಾವ ದೇವರ ನಂಬಿಕೆ ಇಟ್ಕೊಂಡಿರ್ತಾರೆ ಅಂಥ ದೇವರುಗಳನ್ನ ನಾವು ಪ್ರೇಯರ್ ಮಾಡಬೇಕು ಅಥವಾ ಧ್ಯಾನ ಮಾಡಬೇಕು. ದೇವರನ್ನ ನಂಬೋದು ಬಿಡೋದು ಅದು ಅವರವರ ವೈಯಕ್ತಿಕವಾದ ವಿಚಾರ. ಆದರೆ ಒಂದು ಶಕ್ತಿ ನಮ್ಮ ಜೊತೆ ಇದೆ ಅನ್ನೋ ಒಂದು ನಂಬಿಕೆ ನಮ್ಮ ಮೇಲೆ ಸದಾ ಇರಬೇಕಾಗತ್ತೆ. ಮೂರನೇದು, ನಮ್ಮ ಕೆಲಸದಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ನಾವು ನಿರಂತರವಾಗಿ ಬ್ಯುಸಿಯಾಗಿರ್ಬೇಕಾಗತ್ತೆ. ಅದು ಯಾವ ಕೆಲಸ ಬೇಕಾದ್ರೂ ಆಗಿರ್ಬೋದು. ಆ ಒಂದು ಕೆಲಸ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಮನಸ್ಸು ಡಿಸ್ಟ್ರಾಕ್ಷನ್ ಆಗಬಾರ್ದು. ಸಂಜೆ ಮನೆಗೆ ಬಂದಾದ್ಮೇಲಿಂದ ನಮ್ಮ ಫ್ಯಾಮಿಲಿಗೋಸ್ಕರ ನಾವು ಕೆಲವು ಸಮಯನ ನಾವು ಕಳಿಬೇಕಾಗತ್ತೆ. ಯಾಕಂದ್ರೆ ನಮ್ಮ ಫ್ಯಾಮಿಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಒಂದು ಸ್ಟ್ರೆಂತ್. ಅನಂತರ ಪ್ರತಿದಿನ ಎರಡು ಪೇಜ್ ಆದರೂ ಕೂಡ ನಾವು ಬರಿಬೇಕಾಗತ್ತೆ. ಯಾಕಂದ್ರೆ ನಮ್ಮ ಆಲೋಚನೆ ಏನಿರುತ್ತೆ ಅದನ್ನು ಬರವಣಿಗೆಯಲ್ಲಿ ನಾವು ಬರಿಬೇಕಾಗತ್ತೆ. ಏನು ಬರಿಬೇಕು ಅಂತಂದರೆ, ಮುಂದಿನ ಗುರಿ ಯಾವ ಥರ, ಈ ವರ್ಷ ನಾನು ಎಷ್ಟು ಗುರಿ ಸಾಧನೆ ಮಾಡಿದ್ದೀನಿ, ಮುಂದಿನ ಗುರಿ ಯಾವ ಥರ ಮಾಡ್ಬೋದು, ಯೋಚನೆಗಳ ಬಗ್ಗೆ ನಾವು ಪ್ರತಿದಿನ ಒಂದು ಡೈರಿಯಲ್ಲಿ ಎರಡು ಪೇಜ್ ಮನಸ್ಸಿಗೆ ಏನು ಅನಿಸುತ್ತೆ ಅದನ್ನು ಬರಿಬೇಕಾಗತ್ತೆ. ಅನಂತರ ಕೊನೆಯದಾಗಿ, ನಮ್ಮನ್ನು ಬೇರೆಯವ್ರ ಜೊತೆ ಯಾವುದೇ ಕಾರಣಕ್ಕೂ ಕೂಡ ಹೋಲಿಕೆ ಮಾಡ್ಕೋಬಾರ್ದು. ಇದು ಬಹಳ ಮುಖ್ಯ. ನೋಡಿ, ಈ ವಿಡಿಯೋದಲ್ಲಿ ಈ ವಿಡಿಯೋ ಮುಖಾಂತರ ಒಬ್ಬರಿಗೆ ತಮ್ಮ ಒಂದು ಸಾಧನೆ ಬೇಗ ಆಗುತ್ತೆ, ಅದು ಇನ್ನೂ ಕೆಲವೊಬ್ಬರಿಗೆ ಸ್ವಲ್ಪ ಲೇಟ್ ಆಗುತ್ತೆ. ಹಾಗಂತ ಅವರಿಗೆ ನಮಗೆ ಕಂಪೇರ್ ಮಾಡಬಾರ್ದು. ಈ ವ್ಯಕ್ತಿ ಮುಂಬೈಯಲ್ಲಿ ಭಿಕ್ಷೆ ಬೇಡ್ಕೊಂಡು ಏಳೂವರೆ ಕೋಟಿ ಆಸ್ತಿ ಮಾಡಿದ್ದಾನೆ. ಇದು ಹೇಗೆ ಸಾಧ್ಯ? ಈ ವ್ಯಕ್ತಿ ಇಡೀ ಪ್ರಪಂಚದಲ್ಲೇ ರಿಚೆಸ್ಟ್ ಬೆಗ್ಗರ್ ಅಂತ ಅವಾರ್ಡ್ ತಗೊಂಡಿದ್ದಾನೆ. ಯಾಕೆಂತಂದರೆ ಸಾಧನೆ ಮಾಡೋಕ್ಕೆ ನಮಗೆ ಯಾರ ಒಬ್ಬರ ಸಹಾಯ ಕೂಡ ಬೇಕಾಗಿಲ್ಲ, ನಾವು ಮನಸ್ಸು ಮಾಡಬೇಕಷ್ಟೆ. ಯಾಕಂದರೆ ಇವತ್ತಿನ ಯುವ ಜನತೆ ಇದು ಯಾವುದ್ರ ಬಗ್ಗೆ ಕೂಡ ಯೋಚನೆ ಮಾಡುವಂಥ ಅವ್ರಿಗೆ ಸಮಯ ಇಲ್ಲ. ಒಬ್ಬ ಸಿನಿಮಾ ನಟಿ ನೋಡೋಕ್ಕೆ ಎರಡು ಕಿಲೋಮೀಟರಷ್ಟು ಕ್ಯೂ ನಿಂತ್ಕೋತಾರೆ. ಒಂದು ಫೋನ್ ಖರೀದಿ ಮಾಡೋಕ್ಕೆ ರಾತ್ರಿ ಹನ್ನೆರಡು ಗಂಟೆಗೆ ಕ್ಯೂ ನಿಂತ್ಕೋತಾರೆ. ಈ ರೀತಿ ಆಗಿರ್ಬೇಕಾದ್ರೆ ಯುವ ಸಾಧನೆ. ಯಾಕೆಂತಂದರೆ ಇವತ್ತಿನ ಪ್ರಪಂಚ ಯಾರು ಅವ್ರಿಗೋಸ್ಕರ ಬದುಕ್ತಾ ಇಲ್ಲ, ಬೇರೆಯವ್ರಿಗೋಸ್ಕರ ಬದುಕ್ತಾ ಇದ್ದಾರೆ. ತೋರಿಕೆಯ ಜೀವನ ಇವತ್ತಿನ ಕಲಿಯುಗದಲ್ಲಿ ಪ್ರತಿಯೊಬ್ಬರು ಫಾಲೋ ಮಾಡ್ತಾ ಇದ್ದಾರೆ. ಈ ತೋರಿಕೆಯ ಜೀವನ ಬರೀ ಕ್ಷಣಿಕ ಮಾತ್ರ.
ಇದು ನಮ್ಮ ಗುರಿ ಸಾಧನೆ ಬಗ್ಗೆ ಆಗಲ್ಲ. ಯಾವತ್ತು ನಾವು ತೋರಿಕೆ ಜೀವನದ ಬಗ್ಗೆ ಜೋತು ಬಿದ್ದಿರ್ತೀವಿ ಅಲ್ಲಿವರೆಗೂ ನಮ್ಮ ಮನಸ್ಸು ನಮ್ಮ ನಿಯಂತ್ರಣದಲ್ಲಿ ಇರಲ್ಲ. ಯಾವ್ಯಾವ ರಾಶಿಯವರು ಯಾವ ರೀತಿಯಾದ ಯೋಚನೆಗಳನ್ನು ಮಾಡ್ತಾರೆ ಮತ್ತು ಆ ಒಂದು ಯೋಚನೆ ಮುಖಾಂತರ ಹೇಗೆ ತಮ್ಮ ಗುರಿ ಸಾಧನೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನೋಡೋಣ. ನೋಡಿ, ಒಟ್ಟಾರೆಯಾಗಿ ಇರುವಂಥ ಹನ್ನೆರಡು ರಾಶಿಗಳನ್ನು ನಾವು ನಾಲ್ಕು ಭಾಗವಾಗಿ ವಿಂಗಡಣೆ ಮಾಡ್ಬೋದು. ಒಂದು ಅಗ್ನಿತತ್ವ, ಭೂತತ್ವ, ವಾಯುತತ್ವ, ಜಲತತ್ವ. ಅಗ್ನಿತತ್ವದಲ್ಲಿ ಮೂರು ರಾಶಿಯವರು ಬರ್ತಾರೆ, ಮೇಷರಾಶಿ, ಸಿಂಹ ರಾಶಿ ಮತ್ತು ಧನುಸು ರಾಶಿ. ಇವರು ಯಾವುದೇ ಒಂದು ವಿಚಾರಗಳನ್ನು ಅತಿಯಾಗಿ ಯೋಚನೆ ಮಾಡಬಾರ್ದು. ಈ ಮೂರು ರಾಶಿಯವರು ಇವರು ತುಂಬ ಯೋಚನೆ ಮಾಡುವಂಥ ಕೆಲಸ ಯಾವುದೇ ಕಾರಣಕ್ಕೂ ಕೂಡ ಕೈ ಕೊಡಲ್ಲ. ಆ ಕಾರಣಕ್ಕೆ ಇವರು ಕೆಲವು ಒಂದು ಸಮಯ ಮಾತ್ರ ಅದ್ರ ಬಗ್ಗೆ ಆಲೋಚನೆ ಮಾಡಿ ದೀರ್ಘವಾಗಿ ಅದರ ಬಗ್ಗೆ ಯೋಚನೆ ಮಾಡದೇ ಇದ್ರೇ ತುಂಬ ಒಳ್ಳೆಯದಾಗಿರುತ್ತೆ. ಎರಡನೇದು ಭೂತತ್ವ. ಇಲ್ಲಿ ವೃಷಭ, ಕನ್ಯಾ ಮತ್ತು ಮಕರ ರಾಶಿಯವರು ಬರ್ತಾರೆ. ಇವರು ದೀರ್ಘವಾಗಿ ಆಲೋಚನೆ ಮಾಡಿ ತೆಗೆದುಕೊಳ್ಳುವಂಥ ನಿರ್ಧಾರಗಳು ಇವರಿಗೆ ಯಶಸ್ಸನ್ನು ಸಿಕ್ಕೇ ಸಿಗುತ್ತೆ. ಮತ್ತು ಈ ಮೂರು ರಾಶಿಯವರು ದೃಢ ಸಂಕಲ್ಪದವರು, ಗುರಿ ಸಾಧನೆ ಮಾಡೋದ್ರಲ್ಲಿ ಈ ಮೂರು ರಾಶಿಯವರು ಎತ್ತಿದ ಕೈಯಾಗಿರ್ತಾರೆ. ಮತ್ತು ಇವರು ಕೆಲವು ಮುಂಗೋಪಿಗಳಾಗಿರ್ತಾರೆ. ಆ ಒಂದು ಕೋಪನ ಆದಷ್ಟು ಕಮ್ಮಿ ಮಾಡಬೇಕಾಗತ್ತೆ. ಮೂರನೇದು ವಾಯುತತ್ವ ರಾಶಿಯವರು, ಮಿಥುನ ರಾಶಿ, ತುಲಾ ರಾಶಿ ಮತ್ತು ಕುಂಭ ರಾಶಿಯವರು. ಈ ಮೂರು ರಾಶಿಯವರು ಬೇಡದಿರೋ ವಿಷಯದ ಬಗ್ಗೆನೇ ಜಾಸ್ತಿ ಯೋಚನೆ ಮಾಡ್ತಾರೆ. ಯಾವುದು ಬೇಕೋ ಅದ್ರ ಬಗ್ಗೆ ಯೋಚನೆ ಮಾಡಲ್ಲ. ಉಗುರಿಂದ ಆಗುವಂಥ ಕೆಲಸನ ಕೊಡ್ಲಿ ತಗೊಂಡ್ರು ಅಂತ ಹೇಳುವ ರೀತಿ ಇವರು ಅತಿಯಾಗಿ ಯೋಚನೆ ಮಾಡ್ತಾರೆ. ಆದರೆ ಇವರು ಅತಿಯಾಗಿ ಯೋಚನೆ ಮಾಡುವಂಥ ವಿಚಾರ ಸಿಂಪಲಾಗಿ ಮುಗಿದೋಗುತ್ತೆ. ಆ ಕಾರಣಕ್ಕೆ ಮತ್ತು ಇವರು ಈ ಮೂರು ರಾಶಿಯವರು ಯಾವತ್ತೂ ಕೂಡ ಇವರು ಒಬ್ಬರ ಮೇಲೆ ಡಿಪೆಂಡ್ ಆಗಿರಬೇಕಾಗತ್ತೆ. ಅದು ತಮ್ಮ ಫ್ಯಾಮಿಲಿಯಲ್ಲಿ ಇರ್ಬೋದು ಅಥವಾ ತಮ್ಮ ಸ್ನೇಹಿತ ವರ್ಗದಲ್ಲಿ ಇರ್ಬೋದು. ಒಬ್ಬರ ಹತ್ರ ಒಂದು ಸೆಕೆಂಡ್ ಒಪಿನಿಯನ್ನ ತಗೊಂಡು ಇವರು ಪ್ರತಿಯೊಂದು ನಿರ್ಧಾರಗಳನ್ನು ಮಾಡಿದಷ್ಟು ಇವರಿಗೆ ಒಳ್ಳೆಯದಾಗಿರುತ್ತೆ. ಮತ್ತು ಇವರು ಸ್ವಂತವಾಗಿ ತಗೊಳ್ಳುವಂಥ ನಿರ್ಧಾರಗಳು ಕೆಲವೊಂದು ಸಮಯದಲ್ಲಿ ಇವರಿಗೆ ಫೇಲ್ಯೂರ್ ಆಗುತ್ತೆ. ಆ ಕಾರಣಕ್ಕೆ ಇವರು ಯಾವುದೇ ಒಂದು ನಿರ್ಧಾರ, ಯಾವುದೇ ಒಂದು ಜೀವನದ ಪ್ರಮುಖವಾದ ತೀರ್ಮಾನ ತಗೋಬೇಕಾದ್ರೆ ತಮ್ಮ ಆತ್ಮೀಯರಲ್ಲಿ ಒಂದು ಸಲ ಆ ಸರಿ ಇದೆಯೋ ಸರಿ ಇಲ್ವೋ ಅನ್ನೋದ್ರ ಬಗ್ಗೆ ವಿಶ್ಲೇಷಣೆ ಮಾಡಿ ನಂತರ ಆ ನಿರ್ಧಾರಗಳನ್ನ ತಗೊಂಡಷ್ಟು ಆ ಯೋಚನೆಗಳು ಇವರಿಗೆ ಒಳ್ಳೆಯದಾಗುತ್ತೆ. ನಾಲ್ಕನೇದು ಜಲತತ್ವ ರಾಶಿಯವರು, ಕಟಕ ರಾಶಿ, ವೃಶ್ಚಿಕ ರಾಶಿ ಮತ್ತು ಮೀನ ರಾಶಿಯವರು. ಇವರು ಪ್ರತಿಯೊಂದು ವಿಷಯನೂ ಕೂಡ ಕೂಲಂಕುಷವಾಗಿ ಯೋಚನೆ ಮಾಡಲೇಬೇಕಾಗತ್ತೆ. ಈ ಮೂರು ರಾಶಿಯವರು ಕಟಕ, ವೃಶ್ಚಿಕ, ಮೀನದವರು ಎಷ್ಟಕ್ಕೆಷ್ಟು ಯೋಚನೆಗಳನ್ನ ಮಾಡ್ತಾರೆ ಅಷ್ಟಕ್ಕಷ್ಟು ಇವರಿಗೆ ಹೊಸ ಹೊಸ ಐಡಿಯಾಗಳು ಇವರಿಗೆ ಉತ್ಪತ್ತಿಯಾಗುತ್ತೆ. ಮತ್ತು ಇವರು ಯಾವುದೇ ಒಂದು ಕೆಲಸನ ಯೋಚನೆ ಇಲ್ಲದೆ ಮಾಡಲೇಬಾರದು.
ಮತ್ತು ಇವರು ಯೋಚನೆ ಮಾಡಿದಷ್ಟು ಇವರು ತಮ್ಮ ಗುರಿಯ ಬಗ್ಗೆ ಫೋಕಸ್ ಆಗಿರ್ತಾರೆ ಮತ್ತು ಸ್ವಾಭಿಮಾನಿಗಳಾಗಿರ್ತಾರೆ. ಹೀಗೆ ಎಲ್ಲಿವರೆಗೂ ನಮ್ಮ ಆಲೋಚನೆಗಳು positive ಅಲ್ಲಿರುತ್ತೆ ಅಲ್ಲಿವರೆಗೂ ನಮ್ಮ ಮನಸ್ಸು ನಮ್ಮ ನಿಯಂತ್ರಣದಲ್ಲಿರುತ್ತೆ. ನಮ್ಮ ಮಾತನ್ನು ನಮ್ಮ ಮನಸ್ಸು ಕೇಳುತ್ತೆ. ಆ positive ಮನಸ್ಸು ಇಟ್ಕೊಂಡ್ಬಿಟ್ಟು ನಾವು ಎಂಥ ಸಾಧನೆ ಬೇಕು ಅಂತಂದ್ರೂ ಕೂಡ ಜೀವನದಲ್ಲಿ ಮಾಡ್ಬೋದಾಗತ್ತೆ. ಇನ್ನೂರು ವರ್ಷ ಬ್ರಿಟಿಷರು ನಮ್ಮ ದೇಶನ ಆಳ್ವಿಕೆ ಮಾಡಿದ್ರು. ಇಲ್ಲಿ ಇದ್ದಂತಹ ಎಷ್ಟೋ ಸಂಪತ್ತುಗಳನ್ನು ಲೂಟಿ ಮಾಡಿಕೊಂಡು ಯು ಕೆಗೆ ತೊಗೊಂಡ್ರು, ಇಂಗ್ಲೆಂಡಿಗೆ. ಆದರೆ ಇವತ್ತು ಅವರು ನಮ್ಗಿಂತ ಎಕನಾಮಿಯಲ್ಲಿ ಕಮ್ಮಿಯಲ್ಲಿದ್ದಾರೆ, ನಾವು ಅವ್ರಿಗಿಂತ ನಂಬರ್ ಒನ್ನಲ್ಲಿದ್ದೀವಿ. ಎಷ್ಟೋ ರಾಜ ಮನೆತನದವರು, ಮೊಹಮ್ಮದ್ ಗಜ್ನಿ ಹದಿನೇಳು ಬಾರಿ ನಮ್ಮ ದೇಶದ ಮೇಲೆ ದಂಡಯಾತ್ರೆ ಮಾಡ್ದ, ಸೋಮನಾಥ ದೇವಸ್ಥಾನನ ನಿರ್ನಾಮ ಮಾಡ್ದ, ಎಲ್ಲ ಸಂಪತ್ತು ಲೂಟಿ ಮಾಡಿಕೊಂಡು ಅವನ ಒಂದು ಆಸ್ಥಾನವಾದ ಅಫ್ಘಾನಿಸ್ತಾನಕ್ಕೆ ಹೋದ. ಆದರೆ ಇವತ್ತು ಅಫ್ಘಾನಿಸ್ತಾನ್ ಯಾವ ಸ್ಥಿತಿಯಲ್ಲಿದೆ, ನಮ್ಮ ಭಾರತ ಯಾವ ಸ್ಥಿತಿಯಲ್ಲಿದೆ? ಈ ಎಲ್ಲ ಉದಾಹರಣೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಬೇರೆಯವರ ಆಸ್ತಿ, ಬೇರೆಯವರ ಒಂದು ಸಂಪತ್ತು ನಮ್ಮ ಜೊತೆ ಯಾವಾಗಲೂ ಕೂಡ ಪರ್ಮನೆಂಟಾಗಿ ಇರೋಕ್ಕೆ ಸಾಧ್ಯನೇ ಇಲ್ಲ. ಆ ಕಾರಣಕ್ಕೆ ನಾವು ಮಾಡುವಂಥ ಸಾಧನೆ ಒಂದು ಮಾತ್ರ ನಮ್ಮ ಜೊತೆ ಯಾವತ್ತೂ ಇರುತ್ತೆ. ನಮ್ಮ ಹುಟ್ಟು ಸಾಧಾರಣವಾಗಿರ್ಬೋದು, ಆದರೆ ಸಾವು ಮಾತ್ರ ಅಸಾಧಾರಣವಾಗಿರಬೇಕು. ಯಾಕೆಂತಂದರೆ ನಾವೆಲ್ಲರೂ ಹುಟ್ಟಿರೋದು ಸಾಧನೆ ಮಾಡೋಕ್ಕೆ. ಇಷ್ಟೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಭುವನೇಶ್ವರಿ.